ಹಲೋ ಫ್ರೆಂಡ್ಸ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವಾಗ ಟೈಮ್ ಬಂದುಬಿಟ್ಟು ಆರು ಗಂಟೆ, ಇನ್ನೂ ನೀಟಾಗಿ ಬೆಳಕಾಗಿಲ್ಲ. ಇದು ಆರೂವರೆ ಇವಾಗ ಟೈಮು, ಇನ್ನೂ ಕೂಡ ಬೆಳಕಾಗಿಲ್ಲ ನೋಡಿ. ಎಲ್ಲ ಕಡೆ ಚಳಿ ತುಂಬ ಇದೆ, ಅದಕ್ಕೆ ಜರ್ಕಿನ್ ಹಾಕ್ಕೊಂಡಿರೋದು ನಾನು. ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳೆದೆ ನಾನು.
ಬೆಳಗ್ಗೆ ಬೆಳಗ್ಗೆ ಹೊರಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಅವು ಚಿಲಿಪಿಲಿ ಅಂತ ಪಕ್ಷಿಗಳ ಸದ್ದು ತುಂಬಾ ಚೆನ್ನಾಗಿರುತ್ತೆ ಕೇಳಿಸ್ಕೊಳ್ಳೋದಕ್ಕೆ. ಐದು ಗಂಟೆಗೆ ಎದ್ದಿದ್ರೆ ಅಂತೂ ಸನ್ರೈಸ್ ನೋಡ್ಬೋದು, ತುಂಬಾ ಸೂಪರಾಗಿರುತ್ತೆ. ನೋಡಿ, ಆಕಾಶ ಕೂಡ ಡಬಲ್ ಡಬಲ್ ಕಲರ್ ಇರೋ ಥರ ಕಾಣಿಸ್ತಿದೆ.
ನೋಡಿ ಫ್ರೆಂಡ್ಸ್, ನಾನು ಎದ್ದಿದ್ದು ಆರು ಗಂಟೆಗೆ ಇಷ್ಟು ಪಾತ್ರೆ ಇತ್ತು, ಪಾತ್ರೆನ ತೊಳೆದ್ಬಿಟ್ಟು ಇದು ಸ್ಟೀಲ್ ಟಬ್ಬು, ಟಬ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಗ್ಯಾಸ್ ಮೇಲೆ ನೀ ಒಂದು ಕಡೆ ನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಕಡೆ ಆಲೂಗಡ್ಡೆ ಬೇಯ್ಸೋಕೆ ಇಟ್ಕೊಂಡಿದ್ದೀನಿ. ನೀರು ಏನು ಗ್ಯಾಸ್ ಮೇಲೆ ಬಿಸಿ ಮಾಡೋದಂದರೆ ಮಕ್ಕಳು ಇರ್ತಾರೆ, ಭಯ ಹೀಟ್ರ್ ಹಾಕೋದಕ್ಕೆ, ಎಲ್ಲಿ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಮುಕ್ಕಿಟ್ಬಿಡ್ತಾರೆ ಅಂತ. ಅದಕ್ಕೆ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡ್ಬಿಡ್ತೀವಿ, ಇದೇ ಬೆಸ್ಟ್ ಅಂತ. ಈ ಕಡೆ ರಾತ್ರಿನೇ ನಾನು ದೋಸೆಗೆ ಹಿಟ್ಟನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ ಹಿಟ್ಟು. ಆಮೇಲೆ ಅವ್ನು ಏನು ಬೇಕು ಅಂತ ಹೇಳ್ತಾನೆ, ಪಡ್ಡು ದೋಸೆ ಅದನ್ನು ಮಾಡಿಕೊಡೋದು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಬಿಸಿ ಆದಮೇಲೆ ನಾವು ಕೂಡ ಫ್ರೆಶ್ ಆಗಿಬಿಡ್ತೀವಿ.
ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿದ್ಮೇಲೆ ದೇವರಿಗೆಲ್ಲ ಪೂಜೆ ಮಾಡಿದೆ ನಾನು. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಸಾಂಬ್ರಾಣಿ ಹಾಕಿಬಿಟ್ರೆ ನೆಮ್ಮದಿ ಅನಿಸುತ್ತೆ ಮನೇಲಿ, ತುಂಬ ಚೆನ್ನಾಗಿರುತ್ತೆ ಸಾಂಬ್ರಾಣಿ ಸ್ಮೆಲ್ಲು ಎಲ್ಲ. ಪೂಜೆ ಎಲ್ಲ ಮಾಡಿದೆ ಇವಾಗ.
ಇವಾಗ ಸಾಯಂಕಾಲನೇ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ ನಾನು. ಇವಾಗ ಸಾಯಂಕಾಲ ಆರು ಮುಕ್ಕಾಲು ಏಳು ಗಂಟೆ ಇರ್ಬೋದು. ನಾವು ಸ್ವಲ್ಪ ಆಚೆ ಬಂದಿದ್ವಿ ನೋಡಿ, ಫಿಶ್ನ ತಗೊಂಡೋಗೋಕ್ಕೆ ಅಂತಲೇ ಬಂದಿದ್ವಿ ನಾವು. ಈ ಅಕ್ವೇರಿಯಮಲ್ಲಿ ಎಷ್ಟು ಕಲರ್ಫುಲ್ ಆಗಿರೋ ಫಿಶಸ್ ಇದಾವೆ ನೋಡಿ.
ಈ ನೋಡೋದಕ್ಕೆ ಒಂಥರ ಖುಷಿ ಆಯಿತು. ನಾವು ಮುಂಚೆ ತಗೊಂಡಿರೋ ಫಿಶ್ಶು ಈ ಫಿಶ್ ಥರನೇ ಇತ್ತು, ಆರೆಂಜ್ ಕಲರ್ ಇತ್ತಲ್ಲ ಆ ಫಿಶ್ ಥರನೇ ಇತ್ತು. ತೀರ್ಕೊಂತು ಎರಡು. ಈ ಬೌಲಲ್ಲಿರೋ ಫಿಶ್ ಬೇಕು ಅಂತಲೇ ಬಂದಿದ್ವಿ ನಾವು. ನೋಡಿ, ಈ ಬೌಲಲ್ಲಿರೋ ಫಿಶಲ್ಲೇ ಒಂದು ಫಿಶ್ನ ತಗೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು ಫಿಶ್ಶು, ಫೈಟರ್ ಫಿಶ್ ಅಂತ. ತುಂಬ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಈ ಮೇಲ್ಗಡೆ ಇರೋ ಅಕ್ವೇರಿಯಮಲ್ಲಿರೋ ಫಿಶ್ಗಳು ನೋಡಿ, ಚಿಕ್ಕ ಚಿಕ್ಕದಾಗಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಮತ್ತು ಪಕ್ಷಿಗಳು ಕೂಡ ಇತ್ತು ಈ ಅಕ್ವೇರಿಯಮಲ್ಲಿ, ಪಕ್ಷಿಗಳು ಕೂಡ ಮಾರಕ್ಕಿಟ್ಟಿದ್ರು ಅವರು. ನೋಡಿ, ಈ ವೈಟು ಮತ್ತು ಬ್ಲ್ಯಾಕ್ ಮಿಕ್ಸ್ ಆಗಿರೋ ಫಿಶ್ಶು ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಫಿಶ್ ಬೌಲಲ್ಲಿರೋ ಒಂದು ಫಿಶ್ನ ತಗೊಂಡು ಅಲ್ಲಿಂದ ಬಂದುಬಿಟ್ವಿ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮನೆಗೆ ಬಂದಿರೋ ಹೊಸ ಮೆಂಬರು. ಚೆನ್ನಾಗಿದೆ, ಫೈಟರ್ ಫಿಶ್ ಅಂತ ಇದ್ರ ಹೆಸರು. ತುಂಬ ಚೆನ್ನಾಗಿದೆ ಕಲರ್ ಎಲ್ಲ. ಈ ಪಾಟ್ನ ಅವತ್ತು ತಗೊಂಡಿದ್ವಿ, ಇದರಲ್ಲಿರೋ ಎರಡು ಫಿಶು ಸತ್ತೋಯ್ತು. ಅದು ಇದ್ರಲ್ಲಿ ಬದುಕಲ್ಲ ಅಂತ ಹೇಳಿದ್ರು. ಪಾಟಲ್ಲಿ ಬದುಕದೇ ಇರೋ ಫಿಶ್ ಕೊಟ್ಟು ಹೋಗಿದ್ರು ಅವರು. ಇದು ಫೈಟರ್ ಫಿಶ್ ಅಂತ. ಇವಾಗ ಇದ್ರಲ್ಲಿ ಬಿಡಬೇಕು, ಇದನ್ನು ತೆಗೆದ್ಬಿಟ್ಟು ಇದ್ರಲ್ಲಿ ಬಿಡ್ತೀವಿ.
তুমি ঘুরে তাহলে তো বুঝতে। আরো আরো।
ಚೆನ್ನಾಗಿದೆ ಫಿಶ್ ಕಲರ್ ಎಲ್ಲ ತುಂಬ ಚೆನ್ನಾಗಿದೆ. ಮೊನ್ನೆ ಹೋಗಿದ್ವಿ, ಅವ್ರು ಬಂದಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಇವತ್ತು ಹೋಗ್ಬಿಡ್ತಂದ್ವಿ.
ಇವತ್ತು ಕೂಡ ಇರಲಿಲ್ಲ ನಮಗೆ ಬೇಕಾಗಿರೋ ಈ ಫೈಟರ್ ಫಿಶ್ಶು. ಅದಕ್ಕೆ ಅವ್ರ ಹತ್ರನೇ ಕೇಳಿ ಬೇರೆ ಅಕ್ವೇರಿಯಂ ಹತ್ರ ಹೋಗಿ ಅಲ್ಲೆಲ್ಲ ಹುಡುಕ್ಬಿಟ್ಟು ಈ ಫಿಶ್ನ ತೊಗೊಂಡು ಬಂದ್ವಿ ನಾವು. ತುಂಬ ಚೆನ್ನಾಗಿದೆ.
তুমি পানি দিতে পারলে না।
ಬರ್ತಾ ಇಲ್ಲ ಫ್ರೆಂಡ್ಸ್ ಕೈಗೆ. ನೋಡಿ ಫ್ರೆಂಡ್ಸ್, ಇವಾಗಷ್ಟೇ ಬೌಲಲ್ಲಿ ಹಾಕಿದ್ವಿ, ಹೆಂಗೆ ಮೂಮೆಂಟ್ ಮಾಡ್ತಿದೆ ಅಂತ. ತುಂಬ ಚೆನ್ನಾಗಿದೆ ನೋಡೋಕ್ಕೂ. ಇವತ್ತು ಆಲ್ರೆಡಿ ಊಟ ಹಾಕಿದ್ದೀವಿ ಅಂತ ಹೇಳಿದ್ರು ಅವರು. ಇವತ್ತು ಹಾಕೋದು ಬೇಡ ಅಂತ ಹೇಳಿದ್ರು, ನಾಳೆ ಹಾಕಬೇಕು ಅದ್ರ ಊಟ.
ಊಟನೂ ಅವ್ರ ಹತ್ರನೇ ತೊಗೊಂಡು ಬಂದ್ವಿ. ಅದು ಫಿಶ್ ಊಟ ಸಿಗುತ್ತಂತೆ, ಈ ಥರ ಇರುತ್ತಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಇದು ದಿನಕ್ಕೆ ಒಂದು ನಾಲ್ಕು ಕಾಳಷ್ಟೇ ಹಾಕಿ ಅಂತ ಹೇಳಿದ್ರು ಅವರು. ಇದು ಕೂಡ ಅವ್ರ ಹತ್ರನೇ ತೊಗೊಂಡು ಬಂದ್ವಿ. ಫಿಶ್ ಮಾತ್ರ ತುಂಬ ಚೆನ್ನಾಗಿದೆ. ಅದ್ರ ಹೆಸರೇ ಫೈಟರ್ ಫಿಶ್ ಅಂತ ಹೇಳ್ಬಿಟ್ಟು. ನೋಡೋಕ್ಕೂ ತುಂಬ ಕ್ಯೂಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮೂಮೆಂಟ್ ಮಾಡ್ತಿದೆ ಅಂತ. ತಗೊಂಡು ಒಂದು ವಾರದ ಮೇಲೆ ಆಯಿತು ಫ್ರೆಂಡ್ಸ್, ಬೌಲು ಫಿಶ್ಶೇ ಇರಲಿಲ್ಲ. ಅವ್ರ ಹತ್ರ ಹೋಗಿ ಹೋಗಿ ಬರ್ತಿದ್ವಿ, ಬಂದಿಲ್ಲ ಅಂತ ಹೇಳ್ತಿದ್ರು ಅವರು. ಇವತ್ತದು ಅವ್ರ ಹತ್ರ ಇರಲಿಲ್ಲ, ಬೇರೆ ಕಡೆ ಹೋಗ್ಬಿಟ್ಟು ತಂದ್ವಿ. ನೋಡಿ ನನ್ನ ಮಗ ಅದ್ರ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ ಮಾತಾಡಿಸ್ತಿದ್ದಾನೆ. ಬಂತು ನೋಡಿ, ಮಾತಾಡ್ಸು ಮಾತಾಡ್ಸು.
ಊಟ ಬೇಕಾ?
ಅಲ್ಲಿ ಮಾ
ಪರಿ.
ಕರಿ.
ಬಾಯ್ ಪರಿ.
ಕೈ ಹಾಕ್ಬಾರ್ದು.
ಇಲ್ಲ ಇಲ್ಲ, ಇಲ್ಲಿದ್ದೀನಿ ನೋಡು, ಇಲ್ಲಿ ಕೈ ಇಡ್ತೀನಿ ನೋಡು, ಕೈ ಇಡ್ತೀನಿ ನೋಡ್ರಿ.
ಹೆಸ್ರೇನದರ್ದು?
ಎಷ್ಟ ಫೈಟರ್ ಫಿಶ್.
ಹ್ಞೂ ಯಪ್ಪ, ಗೊತ್ತಾ ನಿಂಗೆ?
ಹ್ಮ್.
ಮಾತಾಡ್ಸು, ಬಂತ ನೋಡು.
ಪರಿ.
ನೋಡಿ, ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ.
ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಅದ್ರ ಮೂಮೆಂಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಮೂವ್ ಮಾಡುವಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಎಲ್ರಿಗೂ ಶೇರ್ ಮಾಡಿ.